ಆರಾಮಿದ್ದೀರ?
ಆರಾಮ ನೀವ್ರಿ?
ನಾವು ಆರಾಮಿದ್ದೇವ್ರಿ.
ಹ್ಮ್ ಇಲ್ಲೇ ಇದಕ್ಕೆ ಬಂದಿದ್ದು ಧಾರವಾಡಕ್ಕೆ ಬಂದು ಹಂಗೆ ಭೇಟಿ ಆಗ್ಬೇಕಂತ ಬಂದ್ವಿ.
ಎಲ್ಲಿ ಬಂದಿದ್ರಿ? ಹಾ, ಆರಾಮಿದ್ದೀರಿ?
ಆರಾಮ.
ಮತ್ತೆ ಮಳಿ ಬಳಿ ಹೆಂಗ?
ಮಳಿ ಪಾಡ ಐತಿ, ಮಳೆ ಮಳಿ ಚಲೋ ಐತಿ, ವಾಸ ಮಳಿ ಚಲೋ ಐತಿ ಅಲ್ಲ.
ಹಾ ಹಾ ಹಾ
ಆ ಉಳ್ಳಿಗಡ್ಡಿ ಮಾತ್ರ ಬಾದ ಅದು, ತೊಗರಿ ಬಾದ ಅದು.
ಹಾ.
ಈಗೇನ್ ಬೆಳೆದ್ರು ಹತ್ತಿ ಕಬ್ಬ ಆಟ ರೈತರಿಗೆ.
ಏನ್ ಭಗವಂತ ಕೊಟ್ಟಂಗ, ಮತ್ತೆ ಏನ್ ಮಾಡೋದು? ಹಾ, ಎಲ್ಲ ಅವನ ಕೈಯಾಗಲ್ಲ.
ಅದಕ್ಕೆ ಬಾಳ ದೊಡ್ಡವಪ್ಪ ಇವನ್ ಎಲ್ಲಿ ಸಾವ್ಕಾರ, ಎಂತ ದೊಡ್ಡದ್ ಕಟ್ಸ್ಯಾನಪ್ಪ ನಾಟಕ ಥಿಯೇಟರ್.
ಹಾ, ಯಾವಾದ್ರೆ ಅದಕ್ಕೆ.
ಇದು ಸರ ನೀವಂತ ಹಾಕಿದ್ರ ಯಾವ್ದದ ನಾ ಪ್ರೀತಿ ಮಾಡಿದ ಹುಡುಗ ಬಾಳ ಅಲ್ಲ, ನಂದ ಹಾಡ ನಿಮ್ ಬಾಯ ಚಂದ ಆಕತಿ.
ಹಾ, ಏ ನಿಮ್ದೇ ಅಲ್ಲ ಅದು ಹಾಡ?
ಆದ್ರ ಒಂದ್ಸಲ ಈ ಡ್ರೆಸ್ಸಿನ ಮ್ಯಾಗ ನಾನು ನೋಡ್ಬೇಕು, ಕೇಳ್ಬೇಕು, ಹಾಡ್ರ ಹಂಗ.
ಹಾ ಹಾಡ ಹಾಡ್ಲ? ಆ, ನಮಸ್ಕಾರ ಆತ್ಮೀಯರೇ. ಆ, ಇದು ಹೆಂಗದಂದ್ರೆ, ಆ ಹುಡುಗಿ ಆದವಳು ಅಜ್ಜ ಬರ್ದಿದ್ದ ಹಾಡ. ಈ ಹೆಣ್ಣು ಮಗಳು ಅವನು ಪ್ರೀತಿ ಮಾಡಿ ಅವನಿಗೆ ಯಾವ ರೀತಿಯಾಗಿ ಹೊಗಳ್ತಾಳ ಅಂತಕ್ಕಂಥದ್ದು ಆ, ಈ ಹಾಡಿನೊಳಗದ. ಹಂಗಂದ್ರೆ, ನಾ ಪ್ರೀತಿ ಮಾಡಿದ ಹುಡುಗ ಅದಾನವ್ವ ಪ್ಯಾಲಿ, ಎಷ್ಟು ಕೆಣಕತಿನಿ ಮಾತಿನ ಒಳಗ ಹಿಡಿಯವಲ್ಲ ಜೋಲಿ, ಎಷ್ಟು ಕೆಣಕತಿನಿ ಮಾತಿನ ಒಳಗ ಹಿಡಿಯವಲ್ಲ ಜೋಲಿ, ಏನ ಸುದ್ದ ದಾನ ಹುಡುಗ ನಟ್ಟನ ಎದಿಯಾಗ, ಎಳೆ ಎಳೆ ಮೀಸಿ ನೆಟ್ಟನ ಮೂಗ ಹೋಳಿ ಕಾಮನಂಗ, ಇವನ ನೋಡದಿದ್ದರೆ ನನಗ ಏಟು ಇಲ್ಲ ಸೊಗಸ, ಯಾರ ಮುಂದ ಹೇಳಲಿ ನಾನು ಪ್ರೀತಿ ಮಾಡಿದ ಮನಸ, ನಾ ಪ್ರೀತಿ ಮಾಡಿದ ಹುಡುಗ ಅದಾನವ್ವ ಪ್ಯಾಲಿ, ಎಷ್ಟು ಕೆಣಕತಿನಿ ಮಾತಿನ ಒಳಗ ಹಿಡಿಯವಲ್ಲ ಜೋಲಿ, ಎಷ್ಟು ಕೆಣಕತಿನಿ ಮಾತಿನ ಒಳಗ ಹಿಡಿಯವಲ್ಲ ಜೋಲಿ, ನೋಡಲಿ ಅಂತ ಹೊಸ ಸೀರೆ ಉಟ್ಟರ ನನ್ನ ನೋಡುವಲ್ಲ, ಮನಸ್ಸಿನೊಳಗ ನಾ ಮಾಡಿದ ಪ್ರೀತಿ ಯೋಗ್ಯಾಕ ತಿಳದಿಲ್ಲ, ನೋಡಲಿ ಅಂತ ಹೊಸ ಸೀರೆ ಉಟ್ಟರ ನನ್ನ ನೋಡುವಲ್ಲ, ಮನಸ್ಸಿನೊಳಗ ನಾ ಮಾಡಿದ ಪ್ರೀತಿ ಇವಾಗ್ಯಾಕ ತಿಳಿದಿಲ್ಲ, ಹೊಳಿ ದಂಡ್ಯಾಗ ಬೇಕಂತ ಕೊಡ ಹೊರಸಾಕ ಕರ್ತೀನಿ, ಕೊಡ ಹೊರಸುವ ನೆವ ಮಾಡಿ ಮೈ ಕೈ ಮುಟ್ಟತೀನಿ, ನಾ ಪ್ರೀತಿ ಮಾಡಿದ ಹುಡುಗ ಅದಾನವ್ವ ಪ್ಯಾಲಿ, ಎಷ್ಟು ಕೆಣಕತಿನಿ ಮಾತಿನ ಒಳಗ ಹಿಡಿಯವಲ್ಲ ಜೋಲಿ, ಎಷ್ಟು ಕೆಣಕತಿನಿ ಮಾತಿನ ಒಳಗ ಹಿಡಿಯವಲ್ಲ ಜೋಲಿ. ಮುಟ್ಟಿ ನೋಡಿದರ ಮೈಯ ಮನಸ ಐತಿ ಗಟ್ಟಿ ಕೆಬಣ, ಪ್ರೀತಿ ಇದ್ದಲೇ ಹಾಕಿ ಕಾಸತಿನಿ ಬಿಡಂಗಿಲ್ಲ ಇವನ. ಮುಟ್ಟಿ ನೋಡಿದರ ಮೈಯ ಮನಸ ಐತಿ ಗಟ್ಟಿ ಕೆಬಣ, ಪ್ರೀತಿ ಇದ್ದಲೇ ಹಾಕಿ ಕಾಸತಿನಿ ಬಿಡಂಗಿಲ್ಲವನ. ಎಷ್ಟು ದಿನ ಅಂತ ಹಂಗ ಇರತೈತಿ ಗಟ್ಟಿ ಮೇಣದ ಬತ್ತಿ, ಎಷ್ಟು ದಿನ ಅಂತ ಹಂಗ ಇರತಾದ ಮನಸ ಮೆಣದ ಬತ್ತಿ. ಇಂದಲ್ಲ ನಾಳೆ ಪ್ರೀತಿ ಜಳ ಬಡೆದು ಕರಗೆ ಕರಗತೈತಿ. ನಾ ಪ್ರೀತಿ ಮಾಡಿದ ಹುಡುಗ ಅದಾನವ್ವ ಪ್ಯಾಲಿ, ಎಷ್ಟು ಕೆಣಕತಿನಿ ಮಾತಿನ ಒಳಗ, ಎಷ್ಟು ಕೆಣಕತಿನಿ ಮಾತಿನ ಒಳಗ ಹಿಡಿಯವಲ್ಲ ಜೋಲಿ.
ನೋಡಿ, ಇವೆಲ್ಲ ನಾನು ಇನ್ನ ಒಂದು ಮೂವತ್ತ ನಲವತ್ತು ವರ್ಷದ ಮುಂದಿನ ಹಾ ಬರ್ದ ಹಾಡಿದೆ.
ಏನ ಏನ ಹಾಡುಗಳು, ಅಜ್ಜನ ಹಾಡುಗಳು. ಆ ಅಜ್ಜನ ಹಾಡುಗಳು ಅಂದ್ರೆ ಆ ಸಾಹಿತ್ಯ, ಆ ಬೇಂದ್ರೆಯವರು ಬರೀತಕ್ಕಂಥ ಸಾಹಿತ್ಯ ಏನಿತ್ತಲ್ಲ ಅದು ಅಜ್ಜನ ಬಾಯಿ ನಾಲಿಗೆ ತುದಿ ಮ್ಯಾಗ ಬರ್ತಿತ್ತು ಅಂತ ಸಾಹಿತ್ಯಗಳು. ಇಷ್ಟೇ ಅಲ್ಲ, ಹೊಳಿಸಾಲ ಹೋರಿ, ಆ ಆ ಹೊಳಿಸಾಲ ಹೋರಿ, ನುಡಿಮುತ್ತಿನ ಮಾತುಗಳು, ಎಷ್ಟು ಸುಮಾರಾಗಿ ಇಪ್ಪತ್ತೈದು ಕನ್ನಡ ಪುಸ್ತಕಗಳು ಹೊರತಂದು, ನಮ್ಮದಲ್ಲ ಬಾಂಬೆ ಯೂನಿವರ್ಸಿಟಿಯವರು ಇಪ್ಪತ್ತೈದು ಪುಸ್ತಕಗಳು ಅಜ್ಜನವರು ಹೊರಗೆ ತಂದಾರೆ.
ಮತ್ತೇನು?
ಅದಕ್ಕೆ ಇವತ್ತ ಅಕಸ್ಮಾತಾಗಿ ನಮ್ಮ ಹುಬ್ಳಿಗೆ ಬಂದಿರ ಅಜ್ಜ, ಅದಕ್ಕೆ ಬೆಟ್ಟೆಗಿದ್ದಾವ ಬಹಳ ದಿವಸ ಆಯ್ತು. ಅವರು ಹಾಡನ್ನೇ ಹಾಡ್ದಿರ್ತಾವ ಹಂಗೆ. ಅವರು ಎಲ್ಲ ಈ ಸೂರ್ಯಚಂದ್ರ ಇರುವವರೆಗೆ ಇರ್ತಕ್ಕಂಥ ಹಳಸದೇ ಇರ್ತಕ್ಕಂಥ ಸಾಹಿತ್ಯ ನಮ್ಮ ಸಿದ್ದಪ್ಪ ಅಜ್ಜ ಬಿದಿರಿ ಇದು. ಅದಕ್ಕೆ ಮತ್ತೊಂದು ಹಾಡಿನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.